ಕೂಡ್ಲಿಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಸಮಸ್ಯೆಗಳ ಕುರಿತಾದ ಗಂಭೀರ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಮತ್ತು ಸಂಬಂಧಪಟ್ಟ ವರದಿ ಮಾಧ್ಯಮಗಳಲ್ಲಿ ವರದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ನೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಆಸ್ಪತ್ರೆಯ ಎಲ್ಲ ವಿಭಾಗಗಳಿಗೆ ತೆರಳಿ ಮಾಹಿತಿಯನ್ನು ಪಡೆದುಕೊಂಡರು. ಕೊಠಡಿಗಳಿಗೆ ತೆರಳಿ ಅಲ್ಲಿನ ವೈದ್ಯರ ಹಾಗೂ ಸಿಬ್ಬಂದಿಯವರು ನಿರ್ವಹಿಸ್ತಾ ಇರುವ ಕರ್ತವ್ಯ ಮತ್ತು ಕಾರ್ಯವೈಖರಿ ಹಾಗೂ ವಸ್ತುಸ್ಥಿತಿಯನ್ನ ವೀಕ್ಷಣೆ ಮಾಡಿದರು. ಜಿಲ್ಲಾ ವೈದ್ಯಾಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆಯ ಉನ್ನತಾಧಿಕಾರಿಗಳು ತಾಲೂಕು ಆರೋಗ್ಯಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದರು. ದೂರುಗಳು ಮತ್ತು ಲೋಪವಾಗಿರುವ ಕುರಿತು ಮಾಧ್ಯಮಗಳಲ್ಲಿ ಪ್ರಸಾರವಾದ ವರದಿಗೆ ಸಂಬಂಧಪಟ್ಟಂತೆ ವಸ್ತುಸ್ಥಿತಿ ಹಾಗೂ ಜರುಗಿದೆ ಎನ್ನಲಾದ ಪ್ರಸಂಗಕ್ಕೆ ಸಂಬಂಧಪಟ್ಟಂತೆ ಪರಾಮರ್ಶೆ ಸಭೆಯನ್ನ ಶಾಸಕರು ನಡೆಸಿದರು. ವೈದ್ಯಾಧಿಕಾರಿಗಳು, ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಯವರ ಜೊತೆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಖುದ್ದು ಮಾಹಿತಿಯನ್ನು ಪಡೆದು ಚಿಂತನ ಮಂಥನ ಸಭೆ ಮಾಡಿದರು. ಶಾಸಕರು ಈ ಸಂದರ್ಭದಲ್ಲಿ ಮಾತನಾಡಿ, ಆಸ್ಪತ್ರೆಗೆ ಚಿಕಿತ್ಸೆ ಅರಸಿ ಆಗಮಿಸುವ ಪ್ರತಿ ರೋಗಿಗಳಿಗೆ ಒಂದು ವೈದ್ಯಾಧಿಕಾರಿಗಳು, ವೈದ್ಯರು ಮೊದಲುಗೊಂಡು ಎಲ್ಲ ಸಿಬ್ಬಂದಿಯವರು ಕರ್ತವ್ಯ ಪ್ರಜ್ಞೆ ನಿಷ್ಠೆ ನಿರ್ವಹಿಸಬೇಕಾಗಿದೆ. ಆಸ್ಪತ್ರೆಗೆ ಆಗಮಿಸುವ ಪ್ರತಿ ರೋಗಿಯನ್ನ ನಿಮ್ಮ ಮನೆಯ ಸದಸ್ಯರಂತೆ ಭಾವಿಸಿ ಅವರಿಗೆ ಒಂದು ಚಿಕಿತ್ಸೆ ನೀಡಬೇಕಾಗಿದೆ ಅಂತ ಹೇಳಿದರು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರ ಬಗ್ಗೆ ಸೂಕ್ತ ಸಾಕ್ಷ್ಯಾಧಾರಗಳ ಸಮೇತ ದೂರು ಬಂದಲ್ಲಿ ಅಂತಹ ಜವಾಬ್ದಾರಿ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ತಕ್ಷಣವೇ ಕ್ರಮವನ್ನು ಕೈಗೊಳ್ತೇನೆ ಅನ್ನುವಂಥ ಭರವಸೆಯನ್ನು ನೀಡಿದರು. ಇನ್ನು ಸಿಬ್ಬಂದಿ ಕೂಡಲೇ ನನ್ನ ಗಮನಕ್ಕೆ ತನ್ನಿ, ಅದನ್ನು ನಾನು ಸರಿಪಡಿಸ್ತೇನೆ. ವೈದ್ಯಕೀಯ ಸಿಬ್ಬಂದಿಗಳಿಗೆ ಕಿಡಿಗೇಡಿಗಳಿಂದ ಕಿರುಕುಳ ಇತ್ಯಾದಿ ತೊಂದರೆ ಆದರೆ ಸಿಬ್ಬಂದಿ ಕೂಡಲೇ ನನ್ನ ಗಮನಕ್ಕೆ ತನ್ನಿ, ಅದನ್ನು ನಾನು ಸರಿಪಡಿಸ್ತೇನೆ ಅಂತ ಅಭಯವನ್ನು ನೀಡಿದರು. ಸಿಬ್ಬಂದಿಗಳ ಕೊರತೆ, ಆಸ್ಪತ್ರೆಯಲ್ಲಿನ ವೈದ್ಯಕೀಯ ಸೌಲಭ್ಯಗಳು ಮತ್ತು ಔಷಧಿ ಮಾತ್ರೆಗಳು ಕೊರತೆ ಇಲ್ಲದಂತೆ ನೋಡಿಕೊಳ್ಳಬೇಕು. ರೋಗಿಗಳಿಗೆ ಗುಣಮಟ್ಟದ ಆಹಾರವನ್ನು ಮೆನು ಪ್ರಕಾರವೇ ನೀಡಬೇಕು. ಆಸ್ಪತ್ರೆಗೆ ಹೆಚ್ಚಾಗಿ ಬಡವರು, ಗ್ರಾಮೀಣ ಕೂಲಿ ಕಾರ್ಮಿಕರು ಬರ್ತಾರೆ, ಆದ್ರಿಂದ ಅವರಿಗೆ ಉತ್ತಮ ಸೇವೆ ನೀಡುವುದು ವೈದ್ಯರ ಜವಾಬ್ದಾರಿಯಾಗಿದೆ ಅಂತ ಹೇಳಿದರು. ಈ ಸಭೆಯಲ್ಲಿ ಆರೋಗ್ಯ ಇಲಾಖಾ ಉನ್ನತಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ವೈದ್ಯಾಧಿಕಾರಿಗಳು, ತಾಲೂಕು ವೈದ್ಯಾಧಿಕಾರಿಗಳು, ಪೊಲೀಸ್ ಠಾಣಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿ, ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ನಾಗರಿಕರು, ಮುಖಂಡರು, ಮಾಧ್ಯಮದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಅವಾಗ ಕರೆಂಟ್ ಎಲ್ಲ ಹೋಗಿತ್ತಾ ಇಲ್ವಾ?
ಆ- ಆ- ಆ ಟೈಮಲ್ಲಿ ಹೋಗಿತ್ತು sir. Four A M around four A M ಹೋಗಿತ್ತು ಸರ್, ಹೋಗಿದೆ.
Current ಹೋಗಿದೆ, ಕರೆಂಟ್ ಹೋಗಿದೆ. ಹಾಂ
ಸೊ ಜನ್ರೇಟ್ರ್ ಬಂದು ಸ್ಟಾಪ್ ಆಗಿಬಿಟ್ಟಿತ್ತು. ಅದನ್ನ ಆನ್ ಮಾಡೋಕ್ಕೆ ಸ್ವಲ್ಪ ಒಂದು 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 ಹತ್ತು ನಿಮಿಷ ಹದಿನೈದು ನಿಮಿಷ ಟೈಮ್ ಆಯ್ತು ಸರ್.
ಹಾಂ ಹಾಂ
ಹಂಗಾಗಿ ಸ್ವಲ್ಪ ಒಂದು ಆ ಥರ ಆಗಿದ್ದಕ್ಕೆ ಸ್ವಲ್ಪ ಜನ ರೆಕಾರ್ಡ್ ಮಾಡಿಕೊಂಡು ವಾರ್ಡ್ ಯಾರಿದ್ದಾರೆ ಪೇಷಂಟ್ ಅದನ್ನು instead of complaining to us, they are something
ಹಾಂ ಹಾಂ ಹಾಂ.
ಇದು ವಿದ್ಯುತ್ ಶಕ್ತಿ.
ಹಾಂ, ಅಲ್ಲ, ತೊಂದರೆ ಆದಾಗ ಯಾರಿಗೆ ಬೇಕಾದ್ರೂ ಕೇಳ್ತಾರೆ ಜನಗಳ ಅಭಿಪ್ರಾಯ, ನಾವು ಅದನ್ನ ತಪ್ಪಂತ ಹೇಳಕ್ ಆಗೋದಿಲ್ಲ. ಈಗ ನಾವೇನ್ ಮಾಡ್ತಿದ್ವಿ ಅನ್ನೋದು ಈಗ ಪ್ರಶ್ನೆ, ಅರ್ಥ ಆಯ್ತಾ? ಈಗ ಈಗ ಅಲ್ಲಿ ಈಗ ಹೇಳ್ತಾ ಇರೋದು ಏನಂತಂದ್ರೆ ಹತ್ತು ನಿಮಿಷ ಹದಿನೈದು ನಿಮಿಷ ಅಲ್ಲಿ ಮಾತ್ರ, ಬೇರೆ ಕಡೆ ಕರೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಸ್ವಲ್ಪ
ಇದು ಎಷ್ಟು ಸತ್ಯ? ಬೇರೆ ಕಡೆ ಕರೆಂಟ್ ಇತ್ತ?
ಸರ್, ಬೇರೆ ಕಡೆ ಅಂದರೆ ಲೇಬರ್ ರೂಮಲ್ಲಿ ಇದೆ ಸರ್, ಯು ಪಿ ಎಸ್ ಇದೆ ಸರ್.
ಹಾಂ ಹಾಂ ಹ್ಞೂ
ಸೊ ಹಂಗಾಗಿ ಅಲ್ಲಿ ಅವೈಲೇಬಲ್ ಇದೆ ಸರ್ ಕರೆಂಟ್, ಅಲ್ಲಿ ಅವೈಲೇಬಲ್ ಇದೆ. ಸೊ ಆ ವಾರ್ಡಲ್ಲಿ ಇದ್ದಿಲ್ಲ ಸರ್, ಅವೈಲೇಬಲ್ ಇದ್ದಿಲ್ಲ. ಸೊ ಹಂಗಾಗಿ ಅವರು ಬೇರೆ ಕಡೆ ಇದೆ, ಈ ಕಡೆ ಇಲ್ಲ ಅಂತ ಅಂತ
ಹ್ಞೂ ಹ್ಞೂ ಅಲ್ಲ, ಯಾರು ಡ್ಯೂಟಿಲಿ ಇದ್ದಿದ್ದು ಯಾರು? ಈಗ ಇವೆಲ್ಲ ಎಲೆಕ್ಟ್ರಿಕಲ್ ಇದು ಸರ್.
ನಾನು ನಾನು ಸರ್
ಹಾಂ ಹಾಂ ಏನಾಯ್ತು ಸರ್ ಅವತ್ತು?
ಸರ್ ಕರೆಂಟ್ ಇತ್ತು ಸರ್, ಆ್ಯಕ್ಚುಲಿ ಕರೆಂಟ್ ಇತ್ತು ಸರ್.
ಹಾಂ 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 ಅಲ್ಲ, ಮತ್ತೆ ಅಲ್ಲಿ ಒಂದೇ ಹೋಗಿದ್ದ ಅನ್ನೋದು.
ಕರೆಂಟ್ ಹೋಗಿದ್ದೇನು ಇನ್ಫಾರ್ಮೇಷನ್ ನಮಗೇನು ಬಂದಿಲ್ಲ ಸರ್. ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಇರ್ಬೇಕು ಸರ್, ಅಲ್ಲೇ ಹೋಗಿರಬೇಕು.
ಹಾಂ, ಅಲ್ಲ, ಹಾಂ
ಈ ಈ ನೈಟ್ ಅವರ್ ಬೆಳಿಗ್ಗೆ ತನಕ ಏನೂ ಗೊತ್ತಿಲ್ಲ ಇನ್ಸಿಡೆಂಟ್. ಟಿ ವಿ ನೋಡೋ ತನಕ ಗೊತ್ತಿಲ್ಲ ಅವರಿಗೆ.
ಹಾಂ ಹಾಂ
ಏ ಹಂಗೇನಾಗಿಲ್ಲ ನಮ್ಮ ಆಸ್ಪತ್ರೆಯಲ್ಲಿ ಹೇಳ್ತಾರೆ ಸರ್.
ಹಾಂ
ಬೆಳಿಗ್ಗೆ ರಿಲೀವ್ ಆಗಿ ಮನೆಗೆ ಹೋಗೋ ತನಕ ಈ don't know that ನಮ್ಮ ಆಸ್ಪತ್ರೆಯಲ್ಲಿ ಯಾವುದು ಘಟನೆ ಆಗಿಲ್ಲ ಅಂತ
ನನಗೂ ಸ್ಟೇಟ್ ಪ್ರೆಸ್ನರ್ ಫೋನ್ ಫೋನ್ ಮಾಡಿದಾಗ ನನಗೆ ಗೊತ್ತಾಯ್ತು.
ಹಾಂ ಸರ್, ಹಾಂ ಸರ್, ನೈಟ್ ಡ್ಯೂಟಿ
ನನಗೆ ಎಲ್ಲ ವಿಡಿಯೋ ಕಳಿಸಿದ್ರು, ಮತ್ತು ಎಕ್ಸ್ಕ್ಲೂಸಿವ್ ನಮ್ಮಲ್ಲಿ ಮಾತ್ರ ಅಂತೇಳಿ ಹಾಕಿದ್ರು.
ನನಗೂ ಸರ್ ಫೋನ್ ಮಾಡಿ ಗೊತ್ತಾಯ್ತು ಸರ್.
ಹ್ಞೂ
ಅವಾಗ ನಮಗೆ ಗೊತ್ತಾಯ್ತು ಏನು ಅದಾಗಿದೆ.
ನನಗೂ ಸರ್ ಫೋನ್ ಮಾಡಿ ಗೊತ್ತಾಯ್ತು ಸರ್ ನನಗೂ.
ಹಾಂ,
ಈಗ ಏನು
ಪಕ್ಕದ ಪಕ್ಕದ ರೂಮ್ಗಳಿಗೆಲ್ಲೂ ಇರಲಿಲ್ಲ.
ಅವರು ಸ್ಟಾಫ್ ನರ್ಸ್
ಹಾಂ ಹಾಂ ಅವತ್ತು ನೈಟ್ ಡ್ಯೂಟಿಲಿ ಇದ್ರಾ?
ಅವತ್ತೆ ಡ್ಯೂಟಿ
ಓಕೆ. ಈಗ ಏನು ಏನೇನು ಕೇಸಸ್ ಇತ್ತು ಸರ್ ಅಲ್ಲಿ?
ಸರ್. ಮೂರು ಡೆಲಿವರಿ ಆಗಿದೆ ಸರ್ ಅಲ್ಲಿ.
ಹಾಂ
ಹನ್ನ ಹನ್ನೆರಡು ಮುಕ್ಕಾಲಿಗೊಂದು, ನಾಲ್ಕು ಇಪ್ಪತ್ತಕ್ಕೊಂದು ಸರ್, ಆರು ನಲ್ವತ್ತಕ್ಕೊಂದು ಡೆಲಿವರಿ ಆಗಿದ್ದಾವೆ.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿ ಏನೂ ಸಮಸ್ಯೆ ಆಗಿಲ್ಲ ಸರ್. ಮತ್ತು ಕ್ಯಾಶುಯಾಲ್ಟಿಲಿ ಶರೀಫ್ ಅಂತ ಇದ್ದರು ಸರ್, ಅಲ್ಲಿನೂ ಏನು ಕರೆಂಟ್ ಹೋಗಿಲ್ಲ ಸರ್.
ಹಾಂ ಹಾಂ
ಅಲ್ಲೂ ಹೋಗಿತ್ತು ಶರೀಫ್, ಅಲ್ಲೂ ಏನು ಹೋಗಿಲ್ಲ ಸರ್.
ಹಾಂ
ಮೇಲೆ ಓಟಿಲಿ ಅಲ್ಲೂ ಹೋಗಿಲ್ಲ ಸರ್ ಕರೆಂಟ್, ಯಾಕೆಂದರೆ ಓಟಿಲಿ ನಾನೇ ಇದ್ದೆ ಅಲ್ಲಿ.
ಹಾಂ ಹ್ಞೂ ಅವಾಗ ಓಟಿಲಿದ್ರಿ ನೀವು ಆ ಟೈಮಲ್ಲಿ?
ಮತ್ತು ಎರಡು ಮೂರು ಕೇಸು ಓಟಿಲಿದ್ದೆ ಸರ್ ನಾನು.
ಹಾಂ ಹಾಂ ಓಟಿ ಇತ್ತು.
ಓಟ್ ಓಟಿ ಇರಲಿಲ್ಲ ಸರ್, ಓಟಿಲಿದ್ದೆ ನಾನು.
ಹಾಂ
ಅಲ್ಲಿನೂ ಏನು ಕರೆಂಟ್ ಹೋಗಿಲ್ಲ ಸರ್ ಅಲ್ಲಿ.
ಹ್ಞೂ
ಮತ್ತು ಎರಡು ಒಂದು ಗಂಟೆಗೆ ಒಂದು ಬ್ರೆತ್ಲೆಸ್ನೆಸ್ ಕೇಸು ಬಂದಿತ್ತು ಸರ್, ಅದು ಅನಿಮಿಕ್ ಇತ್ತು ಸ್ವಲ್ಪ, ಎಮ್ ಐ ಕೇಸ್ ಬಂದಿತ್ತು.
ಹ್ಞೂ
ಅವಾಗೆಲ್ಲ ರೆಫರ್ ಮಾಡಿದ್ದೀವಿ. ಅವಾಗೆಲ್ಲ ಕರೆಂಟ್ ಏನು ಹೋಗಿದ್ದಿಲ್ಲ ಸರ್.
ಹಾಂ
ಬಟ್ ಇನ್ ಬಿಟ್ವೀನ್
ಎಸ್ಕಾಮರ್ ಹತ್ರ ಮಾಹಿತಿ ತಗೊಳ್ಳಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು, ಆಯಿತಾ? ಅದು ಒಂದು ಹಾಂ
ಅಷ್ಟೇ. ಫೋರ್ ತರ್ಟಿಗೆ ಫೋರ್ ತರ್ಟಿ ಆಫ್ಟರ್ ನನಗೇನು ಇನ್ಫಾರ್ಮೇಷನ್ ಇಲ್ಲ ಕರೆಂಟ್, ಯಾಕೆಂದರೆ
ಎಷ್ಟೊತ್ತು ಇದು ಆಗಿರೋದು ಅಲ್ಲಿ ಗೊತ್ತಿಲ್ಲ.
ಸರ್, ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ.
ಸರ್, ಅವ್ರು ಹೇಳಿದ್ದು ಫೋರ್ ಫೋರ್ ಟು ಫೈವ್ ವರೆಗೆ ಅಂತ ಹೇಳಿದ್ರು ಸರ್.
ಸರ್, ಅವ್ರು ಏನು ಹೇಳಿ
ಹಾಂ, ಈಗ ನೀವು
ಬಟ್ ನಮಗೂ ಲೇಬರ್
ಲೇಬರ್ ರೂಮಲ್ಲಿ ಇದ್ರು ಸರ್ ಅವರು,
ಫೀಮೇಲ್ ವಾರ್ಡ್ ಇನ್ಚಾರ್ಜ್,
Sir,
labour ರೂಮಲ್ಲಿ ಇದ್ರು ಸರ್.
ಲೇಬರ್ ರೂಮಲ್ಲಿ
ಲೇಬರ್.
night night duty three members staff ಇರ್ತೀವಿ ಸರ್. ಅವತ್ತು ಫೋರ್ ಡೆಲಿವರೀಸ್ ಇತ್ತು.
ಹಾಂ ಹಾಂ
ಒಂದು ರಿಸ್ಕ್ ಇತ್ತು ಅಂತ ರೆಫರ್ ಮಾಡಿ ತ್ರೀ ಡೆಲಿವರೀಸ್ ಕಂಟಿನ್ಯೂಸ್ ಆಯ್ತು ಸರ್.
ಹಾಂ
ನಾವು ಏಯ್ಟ್ ಟು ಏಯ್ಟ್ ಅಲ್ಲೇ ಕಂಟಿನ್ಯೂ ಲೇಬರ್ ಇತ್ತು. ಬಟ್ ಪಿ ಎನ್ ಸಿ ವಾರ್ಡಲ್ಲಿ ಬಂದ ತಕ್ಷಣ ಡ್ಯೂಟಿಗೆ ಕೇಸ್ ಎಲ್ಲ ನೋಡಿಬಿಟ್ಟು ಏನೇನಿದೆ ಕೇಸಸ್ ಎಲ್ಲ ತೊಗೊಂಡು ಸ್ಟಡಿ ಮಾಡಿ ಅವ್ರಿಗೆಲ್ಲ ನೋಡಿ ಹೇಳಿ, ನಮ್ಗೆ
ಹ್ಞೂ ಹ್ಞೂ
ಟ್ರೀಟ್ಮೆಂಟು ಮಾಡ್ತೀವಿ.
ಏನಾದ್ರು ಪ್ರಾಬ್ಲಮ್ ಆದರೆ ಲೇಬರ್ ರೂಮಲ್ಲೇ ಇರ್ತೀವಿ, ಇಲ್ಲೇ ಪಕ್ಕದಲ್ಲೇ, ಅದೇನು ದೂರ ಇಲ್ಲ ಸರ್.
ಹ್ಞೂ
ಪಿ ಎನ್ ಸಿ ವಾರ್ಡಿಂದ ಲೇಬರ್ ರೂಮ್ ಹತ್ತಿರ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲೇ ಇರ್ತೀವಿ ಲೇಬರ್ ರೂಮಲ್ಲಿ ನಾವು, ನಮ್ಗೆ ಇನ್ಫಾರ್ಮ್ ಮಾಡಿರಿ ಅಂತ ನಾವು ಹೇಳಿದ್ವಿ ಸರ್.
ಹ್ಞೂ
ಅವರು ಒನ್ ಅವರ್ ಹೋಗಿದೆ ಅಂತಾರೆ. ಒನ್ ಅವರ್ ಹೋದರೆ ನಾವು ಲೇಬರ್ ಹೆಂಗೆ ಅಟೆಂಡ್ ಮಾಡೋಕ್ಕಾಗುತ್ತೆ ಸರ್?
ಅದೇ ಹೇಳಿದ್ವಿ ಸರ್.
ಆಮೇಲೆ ಮಸ್ಕಿಟೋಸ್ ಎಲ್ಲ ಜಾಸ್ತಿ ಇರುತ್ತೆ ಸರ್.
ಅಲ್ಲ, ನಿಮಗೆ ಗೊತ್ತಿತ್ತಾ ಇಲ್ಲ ನಿಮ್ಮ ಮುಂದೆ ಯಾರು ರೆಕಾರ್ಡ್ ಮಾಡಿಲ್ಲ?
ನಮ್ಗೆ ಯಾರು ಮಾಡಿಲ್ಲ ಸರ್ ಅವರು. ನಾವು
Nobody informed us, sir.
ಹಾ?
Nobody informed us, sir.
Staff ಯಾರಿದ್ರು ಬೇರೆ ಅಲ್ಲಿ? ವಾರ್ಡ್ ಬಾಯ್ ಯಾರು ಇನ್ಚಾರ್ಜ್ ಅಲ್ಲಿ? ಆ ವಾರ್ಡ್ಗೆ ಯಾರಿದ್ರು?
ತಿಪ್ಪೇಸ್ವಾಮಿ ಯಾರಿದ್ದಾರೆ? ಇಬ್ಬರು ಗ್ರೂಪ್
ಸರ್, ವಾರ್ಡಿಗೆ ಅಂತ ಇಲ್ಲ ಸರ್, ಇಬ್ರು ಗ್ರೂಪ್ ಡಿ.
ಹಾಂ ಸರ್, ಇಬ್ರು ಒಬ್ರು ಲೇಬರ್ ಅಟೆಂಡ್ ಮಾಡ್ಬೇಕು,
ಒಬ್ರು ಕ್ಯಾಶುಯಾಲಿಟಿಯಲ್ಲಿ ಇದ್ರು.
ಇಲ್ಲ, ಕೊಡಿ ಅಟೆಂಡೆನ್ಸ್ ರಿಜಿಸ್ಟರ್ ತಗೊಂಬನ್ನಿ. ಕೊಡಪ್ಪ ಅಟೆಂಡೆನ್ಸ್ ರಿಜಿಸ್ಟರ್ ತಗೊಂಬನ್ನಿ. ಏನು ಏನು ಶೆಡ್ಯೂಲ್ ಇಲ್ಲಿ? ಸೂಪರಿಂಟೆಂಡೆಂಟ್ ಯಾರು?
Superintendent sir ಬರ್ತಾರೆ.
ಬನ್ನಿ, ಮುಂದೆ ಬನ್ನಿ.
ಓಕೆ, ಏನಮ್ಮ, ಅವತ್ತು ನೈಟ್ ನೀನು ಗ್ರೂಪ್ ಡಿ ಅಲ್ಲ, ಏನಾಗಿತ್ತು ಹೇಳು.
ಸೊ ನಾನು ಕೇಸ್ ಶಿಫ್ಟ್ ಮಾಡಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಲೈಟ್
ಹಾಂ?
ಲೇಬರ್ ಆದ
ಎಷ್ಟು ಗಂಟೆಗೆ?
ಐದೂವರೆಗೆ ಶಿಫ್ಟ್ ಮಾಡಿದ್ವಿ ಸರ್.
ಬೆಳಗ್ಗೆ ಐದುವರೆ.
ಫೋರ್ ತರ್ಟಿ ಒನ್ಗೆ ಲೇಬರ್ ಆಗಿದೆ. ನಾವು ಟೂ ಅವರ್ಸ್ ಅಬ್ಸರ್ವೇಷನ್ ಆದ್ಮೇಲೆ ಪೋಸ್ಟ್ ಆಫೀಸ್ ಶಿಫ್ಟ್ ಮಾಡ್ತೀವಲ್ಲ, ಅವಾಗ ಹೋಗಿದೆ ಸರ್. ಅಲ್ಲಿ ಹೋದಾಗ current
C C T V function ಅಲ್ಲಿ ಇದಾವೆ ಇಲ್ವಾ? C C T V function ಅಲ್ಲಿ ಇದಾವ ಇಲ್ವಾ?
ಇದೆ ಸರ್.
ಹಾ?
ಇದೆ.
ಈಗ C C T V footage ಎಲ್ಲ ಚೆಕ್ ಮಾಡಿದ್ದೀರಾ?
ರೆಕಾರ್ಡ್ ಇಲ್ಲ.
ಹಾ? ಈಗ C C T V work ಆಗ್ತದೆ ಇಲ್ವಾ?
ಒನ್ ಮಂತ್ ವರೆಗೆ ರೆಕಾರ್ಡ್ ಇರುತ್ತೆ C C T V.
Work ಆಗ್ತಾ ಇಲ್ಲ ಅನ್ಸುತ್ತೆ ಸರ್ ಸಿ ಸಿ ಟಿ ವಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು
ಅವರು ಏನು ಇಲ್ಲ ಅಂತ ಹೇಳಿದ್ರು ಸರ್.
ಸರ್.
ಅವ್ರಿಗೆ ಕೇಳಿ ಯಾರು ಇನ್ಫಾರ್ಮ್ ಮಾಡಿಲ್ಲ.
ಅಲ್ಲ ಅಲ್ಲ, ಈಗ ಪೊಲೀಸರು ಕರ್ಸಿರೋ ಉದ್ದೇಶ ಈಗ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗುತ್ತೆ, ಇದಾಯ್ತಾ?
ಇನ್ಫಾರ್ಮ್ ಮಾಡಿಲ್ಲ.
ಇದು ಸಮಗ್ರ ತನಿಖೆ ಆಗಬೇಕು, ಅರ್ಥ ಆಯ್ತಾ? ಈಗ ಆಗ್ಲೆಲ್ಲ ಆಗ್ಲೆಲ್ಲ ಬಂದು ನಾವು ಎಲ್ಲ ಒಳ್ಳೆಯವರು, ನೀವು ಒಳ್ಳೆಯವರು ಅನ್ನೋದು ಹೇಳ್ಕೊಂಡು ಕತೆ ಹೇಳೋಕ್ಕೆ ನಾವು ಬಂದಿಲ್ಲ, ಅರ್ಥ ಆಯ್ತಾ? ಇದು ಒಂದು ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗ್ಬೇಕು ಸರ್. ಈ ಕೆ ಇ ಬಿ ಹತ್ರನೂ ವಿಚಾರಿಸಿ, ಮತ್ತೆ ಯಾರು ಇಲ್ಲಿ ಡ್ಯೂಟಿಲಿದ್ರು, ಯಾರು ಡ್ಯೂಟಿಲಿ ಆ ಟೈಮಲ್ಲಿ ಇದ್ರು, ಮತ್ತೆ ಯಾರದ್ದು ಇದು ಕೈವಾಡ ಅಲ್ಲ.
Yes.
ಈಗ ನಿಜ ಆಗಿದ್ರೆ ಪೇಷಂಟಿಗೆ ತೊಂದರೆ ಆಗಕ್ಕೆ ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ. ಅದೇನೋ ಆಗಿದ್ರೆ, ನಿಜ ಆಗಿದ್ರೆ ನಾವು ಒಪ್ಕೊಳ್ತೀವಿ, ಅದನ್ನ ಸರಿ ಮಾಡ್ತೀವಿ. ಹಾಸ್ಪಿಟ್ಲೆಲ್ಲ ಕಂಪ್ಲೀಟ್ ಓವರಾಲ್ ಮಾಡ್ತೀವಿ. ಬಟ್ ಇದು ಭಾಳ ಭಾಳ ಬೇರೆ ಬೇರೆ ವರ್ಷಗಳು ಬರ್ತವೆ. ಕರೆಂಟೇ ಹೋಗಿಲ್ಲ, ಅಲ್ಲಿ ಮಾತ್ರ ಹೋಗಿದೆ ಅಂತ ಹೇಳ್ತಾರೆ. ಮತ್ತೆ ಅಲ್ಲೆಲ್ಲ ಕೋಆಪರೇಟ್ ಮಾಡಿದ್ದಾರೆ, ಟಾರ್ಚ್ ಲೈಟ್ ಹಾಕಿ.
ಒಂದು ನಿಮಿಷ. ಅದು ವಿಡಿಯೋ ಮಾಡಿದಾರಲ್ಲ ಸರ್, ವಿಡಿಯೋದಲ್ಲಿ ಪಿ ಎನ್ ಸಿ ವಾರ್ಡಲ್ಲಿ ಎನ್ ಬಿ ಎಸ್ ಸಿ ಇದೆ ಹಿಂದ್ಗಡೆ, ವಿಂಡೋದಲ್ಲಿ ಬೆಳಕು ಕಾಣಿಸ್ತಾ ಇದೆ ಸರ್.
ಹ್ಮ್.
ಈಗ early morning four to five ಅಂದ್ರೆ ಬೆಳಕು ಹೆಂಗ್ ಕಾಣಿಸುತ್ತೆ, ಬೆಳಕು ಹೆಂಗ್ ಕಾಣಿಸುತ್ತೆ ಅಂತ ನಂಗೆ ಡೌಟ್ ಇದೆ, ನೀವು ನೋಡಿ.
ಅಲ್ಲ ಅಲ್ಲ, ಈಗೆಲ್ಲ ನೀಟಾಗಿ ಈಗ ಎಫ್ ಐ ಆರ್ ರಿಜಿಸ್ಟ್ರೇಷನ್ ಆಗುತ್ತೆ, ಅರ್ಥ ಆಯ್ತಾ? ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ, ಅದೆಲ್ಲ ನೀಟಾಗಿ ತನಿಖೆ ಮಾಡಿ.
ಆಮೇಲೆ ಲೇಬರ್ಸ್
ಯಾಕೆಂದ್ರೆ ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಹತ್ರ ಮಾತಾಡ್ಬೇಕಾಯ್ತು, ಸೆಕ್ರೆಟರಿ ಹತ್ರ ಮಾತಾಡ್ಬೇಕಾಯ್ತು, ಆಯ್ತಾ? ಆರೋಗ್ಯ ಸಚಿವರು ನೋಡ್ಲೇಬೇಕಾದ ಸ್ಟೋರಿ ಇದು, ಇಂಥ ಪರಿಸ್ಥಿತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಬರ್ತಾ ಇತ್ತು. ಈಗ ಏನಾದರೂ ಖಂಡಿತ ತಪ್ಪುಗಳು ನಡೆದಿದ್ರೆ ನಾವು ಸರಿ ಮಾಡ್ಕೊಳ್ತೀವಿ. ಅದು ಯಾವುದೇ ಕಾರಣಕ್ಕೂ ಯಾವುದೇ ನಾಲ್ಕು ಗಂಟೆ ಇರಲಿ, ಮೂರು ಗಂಟೆ ಇರಲಿ, ಆಯ್ತಾ? ಶನಿವಾರ ಇರಲಿ, ಭಾನುವಾರ ಇರಲಿ, ಅಮಾವಾಸ್ಯೆ ಇರಲಿ, ಹುಣ್ಣಿಮೆ ಇರಲಿ, ಯುಗಾದಿ ಇರಲಿ, ದೀಪಾವಳಿ ಇರಲಿ, ಡ್ಯೂಟಿ ಅಂದರೆ ಅಲ್ಲಿ ಡ್ಯೂಟಿ ಟೈಮಲ್ಲಿ ಯಾರು ಡೆಸಿಗ್ನೇಟೆಡ್ ಮೆಂಬರ್ ಇದ್ದಾರೆ ಅವ್ರು ಇರಬೇಕು.
ಗ್ರೂಪ್ ಡಿ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಅವ್ರ ಕೆಲಸ ಅದು ಮಾಡಬೇಕಾಗಿರೋದು, ಅದ್ರ ಕರ್ತವ್ಯ ಮಾಡಬೇಕು. ಹಾಸ್ಪಿಟ್ಲಲ್ಲಿ ಯಾವುದು ನಾವು ಕನ್ಸೆಷನ್ ಕೊಡೋದಿಲ್ಲ, ಅರ್ಥ ಆಯ್ತಾ? ಅವರು ಕೈ ಮೀರಿ ಈಗ ಕೆಲಸ ಮಾಡಿದ್ರು ಈ ಥರ ಅಪವಾದ ಬಂದಿದೆ ಅಂತಂದರೆ ಆಯ್ತಾ, ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗಿ ಯಾರು ಮಾಡಿದರೆ ಅದ್ರ ಬಗ್ಗೆ ಕ್ರಮ ಆಗಬೇಕು. ಇಲ್ಲ ನಮ್ಮ ಕಡೆಯಿಂದನೂ ತಪ್ಪಾಗಿದ್ರೆ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಕ ಅವ್ರ ಮೇಲೇನೂ ಕೂಡ ಕ್ರಮ ಆಗಬೇಕು, ಅರ್ಥ ಆಯ್ತಾ? ಈಗ ಒಬ್ಬೊಬ್ರು ಒಂದೊಂದು ವರ್ಷ ಹೇಳ್ಕೊಂಡು ಕೂತ್ಕೊಂಡ್ರೆ ಇದಾಗೋದಿಲ್ಲ. ಇದು ಸ್ವಲ್ಪ ಇಶ್ಯೂ ಸರ್ಕಾರದ ಹಂತದವರೆಗೂ ಹೋಗಿದೆ.
Yes sir.
ಇದನ್ನ ನಾವಂತೂ ಸಹಿಸ್ಕೊಳ್ಳೋದಿಲ್ಲ. ತಿಳಿದು ತಿಳಿದು ಆಗ್ಲೆಲ್ಲ ತಪ್ಪು ಮಾಡಕ್ಕೆ ನಾವು ಬಿಡೋದಿಲ್ಲ. ಎಷ್ಟು ಸರಿ ನಾವು ಬಂದು ಇದು ಮಾಡಿದ್ದೀವಿ, ಅರ್ಥ ಆಯ್ತಾ? ತುಂಬ ನ್ಯೂನತೆಗಳಂತೂ ಎದ್ದೆದ್ದು ಕಾಣ್ತಾ ಇದಾವೆ ಹಾಸ್ಪಿಟ್ಲಲ್ಲಿ.